ಹಾವಿನ ದ್ವೇಷ ಹನ್ನೆರಡು ವರ್ಷ ಅನ್ನೋ ಹಾಡನ್ನ ಹಾಗೆ ಸುಮ್ಮನೆ ಬರೆದಿಲ್ಲ. ಜನರಲ್ಲಿ ಇಂತಹುದೊಂದು ನಂಬಿಕೆ ಇರೋದನ್ನ ಗಮನಿಸಿಯೇ ಆರ್ ಎನ್ ಜಯಗೋಪಾಲ್ ಈ ಸಾಲುಗಳನ್ನ ಬರೆದಿದ್ರು. ಹಾವು ದ್ವೇಷ ಸಾಧಿಸುತ್ತದೆ ಅನ್ನೋದನ್ನ ಭಾರತದ ಹಳ್ಳಿಗಳಲ್ಲಿ ಇಂದಿಗೂ ನಂಬುತ್ತಾರೆ. ಸರ್ಪ ಶಾಪದಿಂದ ಮುಕ್ತಿ ಹೊಂದುವ ಅನೇಕ ಪುಣ್ಯ ತಾಣಗಳು ಕೂಡ ನಮ್ಮಲ್ಲಿವೆ. ಆದರೆ ನಾಗರ ಹಾವು ದ್ವೇಷ ಸಾಧಿಸೋದಿಲ್ಲ, ಅವೆಲ್ಲವೂ ಬರೀ ಸುಳ್ಳು ಅನ್ನೋದು ಉರಗ ತಜ್ಞರ ಮಾತು. ಆದರೆ ಸರ್ಪಕೋಪಕ್ಕೆ ತುತ್ತಾದರೆ ಸಂಕಷ್ಟ ಅನ್ನುವುದಕ್ಕೆ ಹತ್ತಾರು ಉದಾಹರಣೆಗಳು ನಮ್ಮಲ್ಲಿವೆ. ಆದರೆ ಇಂತಹುದೇ ಘಟನೆ ಉತ್ತರ ಪ್ರದೇಶದ ಫತೇಪುರದಲ್ಲಿ ನಡೆದಿದೆ. ಇಲ್ಲಿನ ವ್ಯಕ್ತಿಯೊಬ್ಬರಿಗೆ ಹಾವೊಂದು ನಲವತ್ತ ಐದು ದಿನಗಳಲ್ಲಿ ಐದು ಬಾರಿ ಕಚ್ಚಿದೆ. ಒಂದಲ್ಲ, ಎರಡಲ್ಲ, ಐದು ಬಾರಿ. ಪದೇ ಪದೇ ಹಾವಿನಿಂದ ಕಚ್ಚಿಸಿಕೊಂಡ ವ್ಯಕ್ತಿಯನ್ನ ನೋಡಿ ವೈದ್ಯರೇ ಇದೀಗ ಗಾಬರಿಯಾಗಿದ್ದಾರೆ. ಉತ್ತರ ಪ್ರದೇಶದ ಫತೇಪುರದ ನಿವಾಸಿ ವಿಕಾಸ್ ದುಬೆ ಅನ್ನುವವರಿಗೆ ಜೂನ್ ಎರಡರಂದು ಮೊದಲ ಬಾರಿಗೆ ತಮ್ಮ ಮನೆಯಲ್ಲಿ ಮಲಗಿದ್ದಾಗ ಹಾವು ಕಚ್ಚಿತ್ತು. ತಕ್ಷಣ ಎಚ್ಚೆತ್ತುಕೊಂಡ ಕುಟುಂಬಸ್ಥರು ಅವರನ್ನ ಆಸ್ಪತ್ರೆಗೆ ಸೇರಿಸಿ ಬದುಕಿಸಿದ್ರು. ಹಾಗೆ ಮನೆಗೆ ಬಂದ ದುಬೆಗೆ ಜೂನ್ ಹತ್ತರಂದು ಎರಡನೇ ಬಾರಿಗೆ ಮತ್ತೆ ಹಾವು ಕಚ್ಚಿದೆ. ತಕ್ಷಣ ಪೋಷಕರು ಅದೇ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಅದೃಷ್ಟ ಚೆನ್ನಾಗಿತ್ತು, ಹಣೆಬರಹವು ಗಟ್ಟಿಯಿತ್ತು, ಆಯುಷ್ಯ ಕೂಡ ಸ್ಟ್ರಾಂಗ್ ಆಗಿಯೇ ಇತ್ತು. ಯಾವಾಗ ಎರಡನೇ ಬಾರಿ ಹಾವು ಕಚ್ಚಿತೋ ದುಬೆ ಮಾತ್ರವಲ್ಲ, ಕುಟುಂಬಸ್ಥರು ಗಾಬರಿಯಾಗಿದ್ದಾರೆ. ಕೇವಲ ಕುಟುಂಬಸ್ಥರಲ್ಲ, ಇಡೀ ಗ್ರಾಮವೇ ಗಾಬರಿಯಾಗಿದೆ. ಹೀಗಾಗಿ ಟ್ರೀಟ್ಮೆಂಟ್ ನಂತರ ಗುಣಮುಖರಾಗಿ ಮನೆಗೆ ಮರಳಿದ ವಿಕಾಸ್ ದುಬೆ ರಾತ್ರಿ ಸಮಯದಲ್ಲಿ ಒಂಟಿಯಾಗಿ ಹೊರಗೆ ಹೋಗುವುದನ್ನೇ ನಿಲ್ಲಿಸಿಬಿಟ್ರು. ಯಾಕೋ ಹಾವು ದ್ವೇಷ ಸಾಧಿಸುತ್ತಿದೆ ಎಂದು ನಂಬಿದ ಕುಟುಂಬಸ್ಥರು ವಿಕಾಸ್ ದುಬೆ ಜೊತೆಗೆ ಸದಾ ಇರಲಾರಂಭಿಸಿದರು. ರಾತ್ರಿ ಮಲಗುವ ಸ್ಥಳದಲ್ಲಿ ಎಲ್ಲಾ ಎಚ್ಚರಿಕೆಗಳನ್ನು ತೆಗೆದುಕೊಂಡು ಹಾವು ಬಾರದಂತೆ ವ್ಯವಸ್ಥೆಯನ್ನೂ ಮಾಡಲಾಗಿತ್ತು. ಅದೆಷ್ಟೇ ವ್ಯವಸ್ಥೆ ಮಾಡಿದ್ರೂ ಜೂನ್ ಹದಿನೇಳರಂದು ಮನೆಯಲ್ಲಿಯೇ ಮೂರನೇ ಬಾರಿಗೆ ವಿಕಾಸ್ ದುಬೆಗೆ ಹಾವು ಕಚ್ಚಿದೆ. ಮತ್ತೆ ಟ್ರೀಟ್ಮೆಂಟ್ ಪಡೆದು ಮನೆಗೆ ಬರುತ್ತಿದ್ದಂತೆ ನಾಲ್ಕನೇ ಬಾರಿಯೂ ವಿಕಾಸ್ ದುಬೆಗೆ ಹಾವು ಕಚ್ಚಿದೆ. ನಾಲ್ಕನೇ ಸಲ ಟ್ರೀಟ್ಮೆಂಟ್ ಪಡೆದು ಬಂದ ದುಬೆಯನ್ನ ಗ್ರಾಮದ ಹಿರಿಯರ ಸಲಹೆಯಂತೆ ಚಿಕ್ಕಮ್ಮನ ಮನೆಗೆ ಕಳುಹಿಸಲಾಗಿತ್ತು. ಇಲ್ಲಿದ್ದರೆ ಮತ್ತೊಂದು ಬಾರಿ ಎಲ್ಲಿ ಹಾವು ಕಚ್ಚಿಬಿಡುತ್ತದೋ ಅನ್ನುವ ಆತಂಕ ಅವರದ್ದು. ಹೀಗಾಗಿಯೇ ರಾಧಾನಗರ್ನಲ್ಲಿರುವ ತನ್ನ ಚಿಕ್ಕಮ್ಮನ ಮನೆಯಲ್ಲಾದರೂ ದುಬೆ ನೆಮ್ಮದಿಯಾಗಿರುತ್ತಾನೆ ಅಂದುಕೊಳ್ಳಲಾಗಿತ್ತು. ಹಾಗೆ ಅಂದುಕೊಂಡ್ರೆ ರಾಧಾನಗರ್ನಲ್ಲಿ ವಿಕಾಸ್ ದುಬೆ ಐದನೇ ಬಾರಿಗೆ ಹಾವು ಕಡಿತಕ್ಕೆ ಒಳಗಾಗಿದ್ದಾರೆ. ಐದನೇ ಬಾರಿಗೆ ಹಾವು ಕಚ್ಚಿಸಿಕೊಂಡಿರುವ ದುಬೆ ಆಸ್ಪತ್ರೆ ಸೇರಿದ್ದು, ವೈದ್ಯರು ದುಬೆಯ ಆರೋಗ್ಯ ಸ್ಥಿರವಾಗಿದೆ, ಯಾವುದೇ ಅಪಾಯವಿಲ್ಲ ಅಂದಿದ್ದಾರೆ. ಒಟ್ಟಿನಲ್ಲಿ ಊರು ತೊರೆದರೂ ಹಾವು ಬೆನ್ನಟ್ಟುತ್ತಿರೋದು ಕುಟುಂಬಸ್ಥರಿಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ.